ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಎಷ್ಟೋ ಸುದ್ದಿಗಳನ್ನು ಹೇಳಿದ್ನಿ, ಭಾರತ ದೇಶದ ಹೇಳಿದ್ನಿ, ಅಂತಾರಾಷ್ಟ್ರೀಯ ಮಟ್ಟದ ಹೇಳಿದ್ನಿ. ಅನೇಕ ಉತ್ತರ ಕರ್ನಾಟಕದ ನಮ್ಮದ ಕಡಕ ರೊಟ್ಟಿ ಕಾಕ ಏನು ಹೇಳ್ತಾನ, ಕಡಕ ಖಾರಬೇಳಿ ಹೇಳ್ತಾನ, ಉತ್ತರ ಕರ್ನಾಟಕದ ಸೊಗಡ ಭಾಷೆದಾಗ ಹೇಳ್ತಾನ. ಇದೂ ಒಂದು ಇವತ್ತು ಒಂದು ಸ್ಟೋರಿ ತೊಗೊಂಬಂದಿನಿ, ಬಹಳ ಕೂಲಂಕುಷವಾಗಿ ಕೇಳ್ಬೇಕು ನೀವು. ಕೇಳಿದ್ರನ ಭಾಳ ನಿಮ್ಗೆ ಎಲ್ಲಿ ಹೊಂಟೇವಿ ನಾವು ಅನ್ನೋದು ಗೊತ್ತಾಗ್ತೈತಿ. ಏನೇನೋ ನಾವು ವಿಚಾರಗಳನ್ನು ಮಾಡಾಕತ್ತೀವಿ ಇವತ್ತು. ಆದರೆ ಇವತ್ತು ಒಂದು ಬಹಳ ಮಹತ್ವವಾದ ಸುದ್ದಿ ತೊಗೊಂಬಂದಿನಿ. ಅನೇಕ ಜನರ ಮೈಯಾಗ ದೇವರು ಬರ್ತೈತಿ ಅಂತೇಳಿ ಹೋಗ್ತಾರೆ, ಎಲ್ಲೆಲ್ಲೋ ಬಾಬಾಗಳ ಕಡೆ ಹೋಗ್ತಾರೆ, ಎಲ್ಲೆಲ್ಲೋ ದೇವರು ಬಂದೈತಿ ಅಂಥೇಳಿ ಮೈಯಾಗ ಪರ್ಚಾಡೋದ ಕಿರ್ಚಾಡೋದ, ದೇವ್ ಬಂದೈತಿ ದೇವ್ರು ಬಂದೈತಿ ಅಂತ ಹೇಳ್ತಾರು, ಏನೇನೋ ಹೇಳ್ತಾರೆ. ಆ ದೇವರು ಬಂದ ತಕ್ಷಣ ಕೇಳ್ತಾರೆ, ಏನ ಭಕ್ತರು ಏನು ಬೇಕವ್ವ ನಿನಗ, ಏನು ಬೇಕ ಬಾಬಾ ನಿನಗ ಅಂದ ತಕ್ಷಣ ಕುರಿ ಬಲಿ ಕೊಡ್, ಕೋಳಿ ಬಲಿ ಕೊಡ್, ತತ್ತಿ ಕೊಡ್, ಬೆಣ್ಣಿ ಕೊಡ್, ಆಹಾರ ಸಾಮಗ್ರಿ ಕೊಡ್, ಹೋಳ್ಗಿ ಕೊಡ್, ತುಪ್ಪ ಕೊಡ್. ಯಾಕ ದೇವ್ರುಗಳ ನಿನ್ನ ಮಕ್ಕಳನ್ನ ಶಿಕ್ಷಣ ಕಲಸಪ್ಪ, ನಿನ್ನ ಮಕ್ಕಳನ್ನ ಪದವೀಧರ ಮಾಡಪ್ಪ, ನಿನ್ನ ಶಿಕ್ಷಣ ಕ್ರಾಂತಿ ಮಾಡಿ ನಿನ್ನ ಮಕ್ಕಳನ್ನ ಡಾಕ್ಟ್ರ ಇಂಜಿನಿಯರ್ ಮಾಡಪ್ಪ, ನನಗೇನು ಬೇಡ ಅಂತ ಅನ್ನೋದಿಲ್ಲ ಏನ್ರಿ ಆ ದೇವ್ರುಗಳು? ಇವೆಂಥ ದೇವ್ರುಗಳು? ಆ ದೇವರುಗಳನ್ನ ನಂಬಿ ಇವತ್ತು ದೆವ್ವಗಳ ಸಾಥ ನಾವು ಕೊಡಾಕತ್ತೀವಿ. ಆದರೆ ಅದೇ ದೇವರು ಆ ಯಾವ ಬೇಡಿಕೆ ಹೊತ್ತು ಬಂದಿರ್ತಾನ ಭಕ್ತನಿಗೆ, ಅವನಿಗೆ ಶಿಕ್ಷಣದ ಕೊರತೆ ಐತಿ, ಶಿಕ್ಷಣ ಕಲಿಸಿ ಪಾರಂಗತನಾಗಂತ ಹೇಳ್ಬೇಕಲ್ರಿ ಆ ದೇವ್ರುಗಳು. ಇವತ್ತು ನಾವು ಅದನ್ನು ಕಟ್ಟಸ ಇದನ್ನು ಕಟ್ಟಸ, ಅದಕ್ಕೆ ದೇಣಿಗೆ ಕೊಡು, ಇದಕ್ಕೆ ದೇಣಿಗೆ ಕೊಡು, ಅಲ್ಲಿ ಊಟಕ್ಕೆ ಹಾಕ ಇಲ್ಲಿ ಊಟಕ್ಕೆ ಹಾಕ ಅಂಥೇಳಿ ಯಾರ್ಯಾರೋ ಮಾತಿಗೆ ಮರಳಾಗಿ ಇವತ್ತು ನಾವು ಏನೇನೋ ಒಂದು ಅಂಧಭಕ್ತಿಯಲ್ಲಿ ಮುಳುಗಿ ಹೊಂಟೇವಿ. ಮೂಢನಂಬಿಕೆಯ ವಿಚಾರವಾಗಿ ನಮ್ಮ ಪರಂಪರೆಯನ್ನು ಹಾಳು ಮಾಡ್ಕೊಂಡು ಹೊಂಟೇವಿ. ನಾವು ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ಆ ದೇವರು ಸಹಿತ ಶಿಕ್ಷಣ ಕಲಿ ಅಂಥೇಳಿ ಯಾಕೆ ಹೇಳೋದಿಲ್ಲ ರೀ ಮೈಯಾಗ ಬರೋ ದೇವ್ರ? ಈಗ ನೋಡ್ರಿ, ಭಾಳ ವಿಚಾರ ಮಾಡಿ ಕೇಳ್ರಿ. ಇವತ್ತು ಇವನ್ ಸುದ್ದಿ ಇವತ್ತು ಭಾಳ ವಿಭಿನ್ನ ರೀತಿಯ ಸುದ್ದಿ ಐತಿ. ಈ ಸುದ್ದಿ ರೋಚಕೂ ಐತಿ, ಕುತೂಹಲ ಐತಿ, ಬೇರೆ ಬೇರೆ ರೀತಿಯಿಂದ ಇವತ್ತು ಹೇಳಾಕತ್ತೀನಿ. ಇವತ್ತು ಸಾವು ನೋವು ಎಷ್ಟಾಗಾಕತ್ತ ನೋಡ್ರಿ. ಯಾರೋ ಹುಡುಗ ಹೆಂಗ ಜಿಮ್ ಮಾಡಕ್ಕೆ ಹೋಗಿ ಹೃದಯಾಘಾತ ಆಗ್ತಾನೆ, ಸಾಯ್ತಾನಂತ. ರಸ್ತೆ ಮೇಲೆ ನಡೆಯುವಾಗ ಬಿದ್ದು ಬಿದ್ದು ಸಾಯಾಕತ್ತಾರ. ಎಷ್ಟೋ ನಮ್ಮ ನಲವತ್ತು ಮೂವತ್ತೈದು ಮೂವತ್ತೆರಡು ವಯಸ್ಸಿನ ಯುವಕರು ದಿಢೀರ್ ಕುಸಿದು ಬಿದ್ದು ಸಾಯಾಕತ್ತಾರ. ಇವಕ್ಕೆಲ್ಲ ಕಾರಣ ಏನು? ನಮ್ಮ ಆಹಾರ ಪದ್ಧತಿನೋ ಏನು, ನಾವು ಮಾರ್ಗ ತಪ್ಪು ದಾರಿ ತುಳ್ಯಾಕತ್ತೇವೋ, ಯಾವ ದಾರಿ ನಾವು ತುಳ್ಯಾಕತ್ತೀವಿ, ಎದರ ಸಲುವಾಗಿ ಇವು ಸಾವು ನೋವು ಆಗಾಕತ್ತಾವ. ಇವತ್ತು ನಾವು ಡೈಲಿ ಫೇಸ್ಬುಕ್ ತೆಗೆದ ತಕ್ಷಣ ಶ್ರದ್ಧಾಂಜಲಿ, ಭಾವಪೂರ್ಣ ಶ್ರದ್ಧಾಂಜಲಿ, ಮರಳಿ ಬಾರೋ ಅಂಥೇಳಿ ಎಂತಿಂಥ ಸುದ್ದಿಗಳು ಬರಾಕತ್ತಾವು. ವಯಸ್ಸು ನೋಡಿದ್ರೆ ನಲವತ್ತರ ಒಳಗೆ ಅದಾರ.
ಇದೇನು ಮಾರಕ ಕಾಯಿಲೆ, ಯಾವ ಶಾಪ ಹತ್ತೈತೋ, ಯಾಕೆ ನಮ್ಮ ಯಂಗ್ ಸ್ಟಾರ್ಗಳು ಸಾಯಕತ್ತಾರ ಇವತ್ತು? ದಿಢೀರ್ ಕಾಯಿಲೆ ಬಂದು ಸಾಯಕತ್ತಾರ. ಬಿ ಪಿ ಗಬಕನಲ್ಲೂ ಆಕೈತಂತ, ಪೆಟ್ಲೆಟ್ಸ್ ಕಡಿಮೆ ಆಗಿಬಿಡ್ತಾವಂತ, ಸಟಕನ ಹೋಗಿ ಮತ್ತೆ ದವಾಖಾನೆದಾಗ ಅಡ್ಮಿಟ್ ಆಗಿ ಲಕ್ಷಾಂತರ ರೂಪಾಯಿ ಬಿಲ್ ತುಂಬಿ ಮತ್ತೆ ನಾಲ್ಕು ದಿವಸ ಇರ್ತಾನ, ಮತ್ತೆ ನಾಲ್ಕು ದಿವಸ ಜೋತಾಡ್ದಂಗೆ ತಿರ್ಗಾಡಕತ್ತಾನ. ಯಾಕ? ಇದ್ರ ಬಗ್ಗೆ ಎಲ್ಲಾದರೂ ಯಾರಾದರೂ ವಿಚಾರ ಮಾಡಿದಿರಿ? ಇವತ್ತು ಇವತ್ತು ಈ ಆರೋಗ್ಯ ಇಲಾಖೆ ಒಂದು ಮಾಫಿಯಾದಾಗ ಮುಳುಗಿ ನಾವು ಅವ್ರು ಏನು ಹೇಳ್ತಾರ ಅದರ ಪ್ರಕಾರ ಔಷಧ ತೊಗೊಳಕತ್ತೀವಿ, ಔಷಧ ತೊಗೊಂಡು ತೊಗೊಂಡು ಬದುಕಾಕತ್ತೀವಿ. ಹೋಗಿ ಒಂದು ಎಕ್ಸ್ರೇ ಮಾಡಿದ ತಕ್ಷಣ ಅಲ್ಲಿ ಫಾಲ್ಟ್, ಎಮ್ ಆರ್ ಐ ಮಾಡಿದ ತಕ್ಷಣ ಫಾಲ್ಟ್, ರಕ್ತ ಚೆಕ್ ಮಾಡಿದ ಮೇಲೆ ಫಾಲ್ಟ್. ಏನು ಯಾವ ರೀತಿ ರೋಗಗಳು ಮಾರಕವಾಗಿ ಬರಾಕತ್ತಾವ? ನಿನ್ನೆ ಚಲೋ ಇದ್ದ ಭಾಷಣ ಮಾಡ್ಯಾನ್ರಿ, ಇವತ್ತಿಲ್ಲ. ಬೆಳಿಗ್ಗೆ ಮಾತಾಡ್ಯಾನ್ರಿ, ಮಧ್ಯಾಹ್ನ ಇಲ್ಲ. ಚಹಾ ಕುಡಿಯುವಾಗ ಪೇಪರ್ ಓದುವಾಗಿದ್ದ, ನಾಷ್ಟ ಮಾಡುವಾಗಿಲ್ಲ. ಒಂದು ಘಟನೆ ಆಗತೈತಿ, ಹೇಳ್ತಾನೆ ಕೇಳ್ರಿ. ಮಧ್ಯಾಹ್ನ ಒಂದೂವರೆಗೆ ಒಬ್ಬ ದಿವಂಗತ ಆಗ್ತಾನ. ಅದೊಬ್ಬರು ಪ್ರಚಾರ ಮಾಡಿ ಹೇಳ್ತಾರ, ಒಂದೂವರೆಗೆ ತೀರ್ಕೊಂಡಾರ್ರಿ, ಈ ಏಳು ಗಂಟೆಗೆ ಮಣ್ಣೈತಿ, ಎಲ್ಲರೂ ಬರ್ರಿ ಅಂಥೇಳಿ. ಜನ ಎಲ್ಲ ವಿಚಾರ ಮಾಡ್ತಾರ, ಏಳು ಗಂಟೆಗಿನ್ನ ಮಣ್ಣೈತಿಪ್ಪ ತೀರ್ಕೊಂಡಾರು, ಮತ್ತು ಅನೌನ್ಸು ಮಾಡ್ಯಾರು, ಇನ್ನು ನಾವು ಏಳು ಗಂಟೆಗೆ ಮಣ್ಣಿಗೆ ಹೋಗ್ಬೇಕಂಥೇಳಿ. ಏನೋ ಅಚಾನಕ್ ನಾಲ್ಕು ಗಂಟೆಗೆ ಮತ್ತು ಪ್ರಾರ್ಥನಾ ಸ್ಥಳಕ್ಕೆ ಹೋಗ್ತಾರ. ಪ್ರಾರ್ಥನಾ ಸ್ಥಳಕ್ಕೆ ಹೋದ ತಕ್ಷಣ ಅಲ್ಲಿ ಒಂದು ಹೆಣ ಇರ್ತೈತಿ. ಅಲ್ಲ, ಅವನವನು ಅನೌನ್ಸ್ ಹೆಂಗೆ ಮಾಡಿದೆವು, ನಮಗಂದ್ರೆ ಏಳು ಗಂಟೆ ಅಂತ ಹೇಳಿದ, ನಾಲ್ಕು ಗಂಟೆಗೆ ಒಂದು ಮತ್ತೊಂದು ಹೆಣ ಬಂದೈತಿ, ಏನಿದೆ ಅಂತ ಹೇಳಿ ಕೇಳಿದ ತಕ್ಷಣ ಎಲ್ಲರೂ ಗಲಿಬಿಲಿಯಾಗಿ ಒದಾಡಕತ್ತರು, ಯಾವ ಅನೌನ್ಸ್ ಮಾಡ್ಯಾನ ಅವ್ನು ಕರ್ರಿ ಅಂತೇಳಿ. ಆವಾಗ ಒಬ್ಬ ಮೆಲುಧನಿಯಿಂದ ಬಂದ ಹೇಳ್ತಾನ, ಯಪ್ಪ ಒದರಾಡಬೇಡ್ರು, ಯಾವ ಅನೌನ್ಸ್ ಮಾಡಿದ್ದಲ್ಲ ಅವ ಸತ್ತಾನು, ಅವಂದು ನಾಲ್ಕು ಗಂಟೆಗೆ ತಂದಾರು, ಏಳು ಗಂಟೆದ ಅದು ಬೇರೆ ಐತಿ, ಆಮ್ಯಾಗ ಬರ್ತೈತಿ ಅಂತೇಳಿ. ಅಂದರೆ ಸಾವು ಇವತ್ತು ಯಾವಾಗ ಬರ್ತೈತಿ, ಯಾವಾಗ ರಿಮೋಟ್ ಕಂಟ್ರೋಲ್ ಅವನ ಕೈಯಾಗ ಐತಿ, ಜವರಾಯನ ಅಟ್ಟಹಾಸ ಯಾವಾಗ ಬರ್ತೈತಿ, ಇದೆಲ್ಲ ಏನೂ ಗೊತ್ತಾಗುವತ್ತು. ಇವತ್ತು ಇವತ್ತು ಚಂದ ಮಾತಾಡಿದವ ಇವತ್ತಿಲ್ಲ, ಆದರೆ ನಾಳೆ ಬರ್ತಾನಂದವ ಇವತ್ತು ಬಂದು ಹೋಗ್ಯಾನ, ಬಂದು ಹೋಗವ ಸಹಿತ ಹೆಣವಾಗಿ ಹೋಗ್ಯಾನ. ಇವೆಲ್ಲ ದೈನಂದಿನವಾಗಿ ನಾವು ನೋಡಾಕತ್ತೀವಿ. ಎಂತೆಂಥ ಒಳ್ಳೆ ಒಳ್ಳೆ ಜನ ಸಾಯಕತ್ತಾರ, ಹುಡುಗರು ಸಾಯಕತ್ತಾರ, ಯುವಕ ಸಾಯಕತ್ತಾರ, ಮಕ್ಕಳು ಸಾಯಕತ್ತಾವ. ಮಕ್ಕಳಿಗಂತೂ ಎಂತೆಂಥ ವೈರಲ್ ಬ್ಯಾನಿ ಬರಾಕತ್ತಾವ, ನೋಡಿ ನೋಡ್ಗುಡ್ದ ಅವು ಸಲಾನ್ ಮೇಲೆ ಇರು ಇರು ತೊಡ ಇಲ್ದ ಸಾಯಕತ್ತಾವ. ಇದಕ್ಕೆಲ್ಲ ಏನು ಕಾರಣ? ನಾವು ಯಾವ ದಿಶೆಯಲ್ಲಿ ಸಾಗಾಕತ್ತೀವಿ? ಏನು ನಮಗೇನು ಶಾಪ ತಟ್ಟೈತೋ, ನಾವು ಮಾಡುತ್ತಿರುವ ಕರ್ಮದ ಫಲಗಳು, ನಾವು ಯಾರನ್ನು ನೋಯ್ಸಾಕತ್ತೀವೋ, ಯಾರನ್ನ ಮನಸ್ಸು ಹಾಳು ಮಾಡಿದೆವು, ಯಾರ್ದು ತಿಂದೇವೋ, ಯಾರ್ದು ಮೋಸ ಮಾಡಿದೆವು, ಯಾರಿಗೆ ವಂಚನೆ ಮಾಡಿದೆವು, ಯಾರಿಗೋ ದುಬಾರಿ ಡಬ್ ಹಾಕಿ ವಂಚನೆ ಮಾಡಿದೆವು ಅನ್ನೋದು ಸಹಿತ ವಿಚಾರ ಮಾಡ್ಬೇಕಲ್ರಿ. ಈ ವಿಚಾರ ಮಾಡುವಂಥ ಶಕ್ತಿ ಹಳೆಯ ಕಾಲದ ಜನರಲ್ಲಿತ್ತು. ಯಾವುದೇ ಒಂದು ಲೇಖಿ ಇಲ್ಲದ ಬರೇ ನಾಲಿಗೆಯಿಂದ ಮಾತಾಡಿದರೆ ಇವತ್ತು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಿದ್ರು. ಇವತ್ತು ಎಲ್ಲ ನೋಂದಣಿ ಆದರೂ ಸಹಿತ ಮತ್ತು ನ್ಯಾಯಾಲಯ ಕಟ್ಟಳೆಯಲ್ಲಿ ಬಡ್ದಾಡಕತ್ತೀವಿ. ಎಷ್ಟು ಸಾವಿರ ವರ್ಷ ಬದುಕು ಅಂಥ ಅಂಥ ಮಹಾನ್ ವ್ಯಕ್ತಿಗಳೇ ಸಹಿತ ಅಂಥ ಅನ್ಯಾಯ ಮಾಡಲಿಲ್ಲ. ಇವತ್ತು ಸಾವಿನ ಗ್ಯಾರಂಟಿನೇ ಇಲ್ಲ, ಇವತ್ತು ಒಂದು ದಿವಸ ಎರಡು ದಿವಸ ಗ್ಯಾರಂಟಿ ಇಲ್ಲ. ಅಂಥವ್ರು ಇವತ್ತು ಏನೇನು ಮಾಡಾಕತ್ತಾರ ಅನ್ನೋದು ಇವತ್ತು ನಾವು ಭಾಳ ಅವಲೋಕನ ಮಾಡ್ಕೋಬೇಕಲ್ರಿ.
ನಮ್ಮ ಆಹಾರ ಪದ್ಧತಿಯು ವಿಷ ಆಗೈತಿ, ಔಷಧವು ವಿಷ ಆಗೈತಿ, ಬದುಕು ಶೈಲಿ ವಿಷ ಆಗೈತಿ. ಎಲ್ಲರಿಗೂ fast food, fast life, fast money, fast journey, ನಾಲ್ಕು ತತ್ವಗಳು. Fast food, fast money, fast journey, fast life. ನೋಡ್ರಿ, ನಾವು ನಾಲ್ಕು ತತ್ವಗಳನ್ನ ಇವತ್ತು ಹಿಡ್ಕೊಂಡು ಕೂತೇವಿ. ಯಾರಿಗೆ ಸಮಾಧಾನ ಐತೆ ಹೇಳ್ರಿ? ಮೊಬೈಲ್ ಅವು ಎಬಸ್ಲಿಲ್ಲ ಅಂದ್ರೆ ಅವನಿಗೆ ಚೆಟ್ಟು ಬಿ ಪಿ ಏರಿತು. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಂದ್ರೆ ಬಿ ಪಿ ಏರಿತು. ಅವು ಮತ್ತೆ ಎಬಿಸಿ ತಿರುಗಿ ಮಾತಾಡಿದಂದ್ರೆ ಅವನಿಗೆ ಏನಾರು ಸಿಟ್ಟಿನಾಗ ಬರದ ಮಾತಾಡಿದಾಗ ಮತ್ತೆ ಬಿ ಪಿ ಇಲ್ಲೋ. ಏನು ರೀ ಇದು? ಇವತ್ತು ಎತ್ತ ಸಾಕಾಕತ್ತೀವಿ. ಇದ್ರ ಬಗ್ಗೆ ನಾವು ಭಾಳ ಅವಲೋಕನ ಮಾಡ್ಕೋಬೇಕಲ್ರಿ. ಬರೀ ಆಸ್ತಿ, ದುಪ್ಪಟ್ಟು, ದುಡ್ಡು, ಆಸೆ, ಆಮಿಷ, ಬಂಗ್ಲೆ, ಕಾರು, ಐಷಾರಾಮಿ ಜೀವನಕ್ಕೆ ಮಾರ ಹೊಂಟೇವಿ. ಏನೋ ವಿಚಾರ ಇಲ್ದ ಗಪ ಗಪ ತಿಂದು ಹೊಂಟೇವಿ, ಅದು ಪಚನ ಸಹಿತ ಆಗುವತ್ತು. ಶಿಸ್ತಂಗೆ ಉತ್ತರ ಕರ್ನಾಟಕದ ಖಾರಬ್ಯಾಳಿ, ಸಜ್ಜಕ, ರೊಟ್ಟಿ, ಹೋಳಿಗೆ, ಮೆಣಸಿನ್ಕಾಯಿ ಇವೆಲ್ಲ ತಿಂದೇರಿ. ಆ ತಿಂದವ್ರನ್ನ ನೂರು ನೂರು ವರ್ಷ ಶತಾಯುಷಿಗಳಾಗಿ ಬದುಕಿರೋರು ಒಂದು ನೂರು ವರ್ಷ. ಆದರೆ ಇವತ್ತು ಎಷ್ಟು ಬದುಕಿದೀವಿ ನಾವು? ಮೂವತ್ತು ನಲ್ವತ್ತಕ್ಕೆ ಔಟ್, ಮೂವತ್ತಕ್ಕೂ ಔಟ್. ಮದುವೆಯಾಗಿ ನಾಲ್ಕು ದಿವ್ಸನಾಗ ಇಲ್ಲ, ಮದುವೆಯಾಗಿ ಎಂಟು ದಿವ್ಸನಾಗ ಇಲ್ಲ, ಮದುವೆ ಆಗೋ ತಡಲ್ಲ ಇಬ್ಬರು ಮಸನಕ್ಕೆ ಹೋದ್ರೆ ಜವರಾಯನ ಹಟ್ಟ ಆಸಾ ಕಾಕೋತ ಕೂತಾನ. ಇನ್ನು ಯಾವ ಗತಿಯಲ್ಲಿ ನಾವು ಇದನ್ನು ಪರಿವರ್ತನೆ ಮಾಡ್ಕೋಬೇಕು? ಧರ್ಮ ಬಿಟ್ರಿ, ಆಚರಣೆ ಬಿಟ್ರಿ, ನಂಬಿಕೆ ಬಿಟ್ರಿ, ವಿಶ್ವಾಸ ಬಿಟ್ರಿ. ಯಾರನ್ನ ಮೇಲೆ ಯಾರು ವಿಶ್ವಾಸ ಇಡಾಕತ್ತಾರ? ಏನೋ ಕೆಟ್ಟದ್ದಾದ್ರೆ ದೇವ್ರನ್ನ ಸಹಿತ ಬೇಯುವಂಥ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ಕೊಂಡಿವಿ. ಒಳ್ಳೇದಾದ್ರೆ ಹೋಗಿ ಒಂದು ಕಾಯಿ ಹೊಡಿತೀವಿ, ಒಂದು ನಾಲ್ಕು ಹೆಚ್ಚಿನ ನಮಾಜ್ ಮಾಡಿ ಬರ್ತೀವಿ, ಇಷ್ಟರಲ್ಲ ಮತ್ತೇನೈತಿ? ಅವೇನು ನಿಮ್ಮದೇನು ಬೇಡಿದ್ದ? ನಿಮ್ಮ ಕಡೆ ಏನಾದರೂ ಕೇಳಿದ್ದ? ನೀವು ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಡ್ರಿ. ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿರಿ. ನೀವು ಯಾವುದೇ ಲಾಲಚಿ ಇಲ್ಲದೆ, ವಂಚನೆ ಇಲ್ಲದೆ ನೀವು ಜೀವನ ಮಾಡುವಂಥ, ಬದುಕುವಂಥ ಶೈಲಿ ಮಾಡ್ಕೋರಿ. ಆವಾಗ ನಿಮಗೆ ಸುಂದರವಾದ ಬದುಕು ಕೊಡ್ತಾನ ನಾನು. ಆದ್ರೆ ಆ ಸುಂದರವಾದ ಬದುಕನ್ನು ಹಾಳು ಮಾಡ್ಕೊಳಕ್ಕೆ ನಾವು ಹೊಂಟೇವಿ ಅಂದಮೇಲೆ ಇದರ ಸಲುವಾಗಿ ಅನೇಕ ಪರಿಣಾಮಕಾರಿ ಕೆಲಸ ಕಾವಲ್ರಿ. ಕಾಕ ಹಿಂಗ್ಯಾಕೆ ಹೇಳಾಕತ್ತಾನ ಇವತ್ತ? ರಾಜಕೀಯ ಸುದ್ದಿ, ಇತಿಹಾಸ, ಸಾಮ್ರಾಜ್ಯ ಪ್ರತಿಯೊಂದು ಹೇಳ್ಕೊತ ಹೇಳ್ಕೊತ ಹೇಳ್ಕೊತು ಇದು ಒಂದು ಸುದ್ದಿ ಇವತ್ತು ಹೇಳ್ಬೇಕಂದ್ರೆ ಇವತ್ತು ಸಮಾಧಾನ ಅನ್ನೋದು ಯಾರಿಗೈತೆ ಹೇಳ್ರಿ? ಕೋಟ್ಯಾಧೀಶ ನೂರಾರು ಕೋಟಿ ಮನುಷ್ಯ ನಾಗನ ಗುಳಿಗೆ ತೊಗೊಂಡು ಮಲಗಿರು ನಿದ್ದೆ ಬರವಾತ್. ಆರಾಮಾಗಿ ಗಿಡದ ಕೆಳಗೆ ಮಲಗಾಕತ್ತಾನ ಭಿಕ್ಷುಕ. ಇವತ್ತಿನ ಗತಿ ಇಲ್ಲದ ನಾಳೆ ಊಟದ ಗತಿ ಇಲ್ಲ, ಅವ ಆರಾಮ್ ನಿದ್ದೆ ಮಾಡಾಕತ್ತಾನ, ಆಯುಷ್ ಹೆಚ್ಚಾಗಿ ಅವಂಗೆ ಯಾವ ರೋಗ ಬರಾಕತ್ತಿಲ್ಲ, ಕೊರೋನಾ ಇಲ್ಲ, ಏನೂ ಇಲ್ಲ ಎಂದರೆ ಅವ್ನ ಕೈ ತೊಳೆದಾನ, ಸ್ಯಾನಿಟೈಸರ್ ಹಚ್ಕೊಂಡಾನ, ಸಾಬನ ನೋಡ್ಯಾನ, ಬದುಕಾಕತ್ತಾನ ಆರಾಮ್. ಆದ್ರೆ ದೇವರ ಮಹಿಮೆ ಅದನ್ನು ನೋಡಿ ನಾವು ಬದುಕಬೇಕು. ನಮ್ಕಿಂತ ಕೆಳಗಿನವರ ಜೀವನವನ್ನು ನೋಡಿ ನಾವು ಬದುಕಬೇಕು, ನಮ್ಕಿಂತ ಹೆಚ್ಚಿನವ್ರದ ಜೀವನವನ್ನು ನೋಡಿ ನಾವು ಬದುಕಬಾರ್ದು ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಇವು ಎರಡು ಸುದ್ದಿ ಹೇಳೇನಿ. ಮೈಯಾಗ ದೇವು ಬರ್ತೈತೆ ಅಂದಮೇಲೆ ಆ ದೇವುಗಳು, ದೇವರು ಬರ್ತೈತೆ ಅಂದಮೇಲೆ ಆ ದೇವರುಗಳು ಯಾಕೆ ಕುರಿ ಬಲಿ ಕೇಳ್ತಾವ, ಮಾಂಸ ಕೇಳ್ತಾವ, ತತ್ತಿ ಕೇಳ್ತಾವ, ಬೆಣ್ಣೆ ಕೇಳ್ತಾವ, ಅನೇಕ ಆಹಾರ ಪದಾರ್ಥಗಳನ್ನ ಕೇಳ್ತಾವ. ಅವು ಯಾಕೆ ನಿಮ್ಮ ಮಕ್ಕಳನ್ನ ಶಿಕ್ಷಣ ಕಲಿಸಪ್ಪ, ಡಾಕ್ಟರ್ ಮಾಡು, ಒಳ್ಳೇದು ಮಾಡೋದಿಲ್ಲ ಅಂತೇಳಿ ಯಾಕೆ ಆ ದೇವರುಗಳು ಹೇಳೋದಿಲ್ಲ? ಇದು ಬಾಬಾಗಳಲ್ಲಿ ಐತಿ, ಇತರರಲ್ಲಿ ಐತಿ, ಎಲ್ಲರಲ್ಲಿಯೂ ಐತಿ. ಎಲ್ಲರನ್ನ ಯಮಾರಿಸುವಂಥ ಶಕ್ತಿ ಮಾಡ್ಕೊಂಡು ಕೂತಾರ. ಅದು ಹನ್ನೊಂದು ಲಿಂಬಿಕಾಯಿ ತೊಗೊಂಬ, ತಾಯ್ತಾ ತೊಗೊಂಬ, ದಾರ ಕಟ್ಕೋ, ಮಣಿ ಜಂತಿಗೆ ಕಟ್ಟು, ನಿನ್ನ ಎಲ್ಲ ಪರಿಹಾರ ಆಕೈತಿ ಅಂತೇಳಿ ಮೂಢನಂಬಿಕೆಯ ಮೋಡಿ ಮಾಡಿ ನಿಮ್ಮನ್ನು ಸುಲಿಗೆ ಮಾಡಿ ನಿಮ್ಮನ್ನು ಅಂಧಭಕ್ತದಲ್ಲಿ ತೊಡಗ್ಸಾಕ ಹೊಂಟಾರ ಕೆಲವರು ಕುತಂತ್ರಿಗಳು. ಎಷ್ಟೋ ಮಕ್ಕಳ ಅನಾಥರನ್ನ ಸಾಕ್ತೀವಂಥೇಳಿ ಅನ್ನದಾನ ಹಣ ಎಬ್ಬಿಸಿ ಲೂಟಿ ಮಾಡುವಂಥ ಈ ಕಾಲದಲ್ಲಿ ಆ ಅಂಧಭಕ್ತ ಜನ ಪಾಪ ಕೊಡ್ತಾರ. ಆದ್ರೆ ಆ ಅನಾಥ ಮಕ್ಕಳ ಹೆಸರಿನಲ್ಲಿ ಲೂಟಿ, ತಾಯಿತ ಹೆಸರಿನಲ್ಲಿ ಲೂಟಿ, ಮೋಸ ವಂಚನೆ ಹೆಸರಿನಲ್ಲಿ ಲೂಟಿ, ಮುಟ್ಟಿದರೆ ಅದು ರೋಗ ಮಾಯ ಅಂಥೇಳಿ ಅದು ಒಂದು ನಾಟಕ. ಅನೇಕ ಪವಾಡಗಳನ್ನು ಬಯಲು ಮಾಡಿದಂಥ ವಿಜ್ಞಾನಿಗಳು ಇರುವಾಗೂ ಸಹಿತ ಇನ್ನೂ ಇಂಥ ಯಮಾರಿಸುವ ಜನ ಬಂದಾರ ಅಂದ ಮೇಲೆ ಎಚ್ಚರಿಕೆ ವಹಿಸಬೇಕಲ್ರಿ. ಹಾಗಾದ್ರೆ ಎಷ್ಟು ಮಂದಿ ಎಚ್ಚರಿಕೆ ವಹಿಸಿರಿ, ಇದ್ರ ಬಗ್ಗೆ ಹೋರಾಟ ಮಾಡ್ತೀರಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀರಿ, ಶೋಷಣೆ ವಿರುದ್ಧ ಹೋರಾಟ ಮಾಡ್ತೀರಿ, ಬದುಕುವ ಶೈಲಿಯನ್ನು ಪರಿವರ್ತನೆ ಮಾಡ್ಕೋಬೇಕು, ಸಮಾಧಾನ ಅನ್ನೋದು ತರ್ಕೋಬೇಕು. ಇದನ್ನು ಮಾಡ್ತೀರಿ. ಇವತ್ತು ಕಾಕಾ ಇವತ್ತು ವಿಶೇಷ ಸುದ್ದಿ ಹೇಳೋಣ. ಈ ಕಾಕಾ ವಿಶೇಷ ಸುದ್ದಿ ಹೇಳಿದ ತಕ್ಷಣ ಎಷ್ಟು ಜನ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಲೈಕ್ ಮತ್ತು ಶೇರ್ ಮುಖಾಂತರ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿ ಇದನ್ನು ವಿಸ್ತಾರವಾಗಿ ಎಲ್ಲರಿಗೂ ಮನೆ ಮುಟ್ಟುವಂತೆ ಮಾಡ್ತೀರಿ ಅನ್ನೋದನ್ನು ನಂಬಿದ್ದೀನಿ. ಹಾಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.